ಲಂಕಾಧಿಪಾಲನ ದೇವ ರಾವಣ ಲೋಕೈಕ ವೀರ, ಲಂಕಾಧಿಪಾಲನ ದೇವ ರಾವಣ ಲೋಕೈಕ ವೀರ. ಪಾಕಾರಿ ಸನ್ನೂತ ಪೋಕಾರಿ ಸೇವಿತ ನಾಗೇಶ ಮುಖ ಸಂರಕ್ಷಕ. ಪಾಕಾರಿ ಸನ್ನೂತ ಪೋಕಾರಿ ಸೇವಿತ ನಾಗೇಶ ಮುಖ ಸಂರಕ್ಷಕ. ರಾವಣ ದೇವಾದಿ ದೇವ ರಾವಣ ಲೋಕೈಕ ವೀರ, ಲಂಕಾಧಿಪಾಲನ ದೇವ. ರಾವಣ ಸಾರ್ವಭೌಮಗೆ, ರಾವಣ ಸಾರ್ವಭೌಮಗೆ, ರಾವಣ ಸಾರ್ವಭೌಮಗೆ.
ನಳಿನಿ ಗರ್ಭಾಂಡವೆಲ್ಲವಂ ಕರಗತವೆನಿಸಿಕ್ಕೂ ನಳಿನಿ ಗರ್ಭಾಂಡವೆಲ್ಲವಂ ಕರಗತವೆನಿಸಿಟ್ಟು ಮಹೇಂದ್ರಾದಿ ದೇವತೆಗಳಿನ್ನ ಚರಣ ಸೇವೆಯ ಗೈಯಲ್, ಮಹೇಂದ್ರಾದಿ ದೇವತೆಗಳನ್ನ ಚರಣ ಸೇವೆಯ ಗೈಯಲ್ ಸುರನಾರಿಯರ ನವರಾಗ ನರ್ತನಗಳನ್ನು ವೀಕ್ಷಿಸುತ್ತೆ. ಆ ಸುರನಾರಿಯರ ನವರಾಗ ನರ್ತನಗಳನ್ನು ವೀಕ್ಷಿಸುತ್ತೆ. ಅಮರ ವಿಲಾಸ ವೈಭವದಿಮ್ಮೆರೆವ, ಅಮರ ವಿಲಾಸ ವೈಭವದಿಮ್ಮೆರೆವ ಈ ದಶಕಂಠಗೆ ಅದಾರು ಸಾಟಿ. Prahastha, ಕುಂಭಕರ್ಣ, ವಿಭೀಷಣ, ವಿಜಯ ಧ್ವಜವ ಮೆರೆಸಿ ಗೆಲ್ಲಿದೆ ದಶಮುಖನ ಸಿರಿಯ ವಿಜಯೇ.
ಮಹಾಪ್ರಭು, ಅಗ್ರಜ,
ವಿಜಯ ಧ್ವಜವ ಮೆರೆಸಿ ಗೆಲಿದೆ ದಶಮುಖನ ಸಿರಿಯ ವಿಜಯೇ. ಪ್ರಜಾಪೂರಿತಂ ಪ್ರತಿಶೋಭಿತ ಪ್ರಚಂಡ ಪರಾಕ್ರಮ ಶೋಭಿತ. ಪ್ರಜಾಪೂರಿತಂ ಪ್ರತಿಶೋಭಿತ ಪ್ರಚಂಡ ಪರಾಕ್ರಮ ಶೋಭಿತ ಸದಾಶಿವನವರ ವಿಭೂತಿ ವಿಲಸಿತ. ಸದಾಶಿವನವರ ವಿಭೂತಿ ವಿಲಸಿತ ಯಶೋದ್ಭಾಗ್ಯವಿದು ಮಹಾ ಸಾಧನೆಯೋ. ಯಶೋದ್ಭಾಗ್ಯವಿದು ಮಹಾ ಸಾಧನೆಯ ಧ್ವಜವ ಮೆರೆಸಿ ಗೆಲಿದೆ ದಶಮುಖನ ಸಿರಿಯ ವಿಜಯೇ. ಪ್ರಹಸ್ತ
ಮಹಾಪ್ರಭು,
ವಿಜಯ ಹೊದುವ ಕರ ಪಿಡಿದು ನಡೆದು ದಶ ದಿಶೆಯಲಿ ಮೆರವೇ. ವಿಜಯ ಹೊದುವ ಕರ ಪಿಡಿದು ನಡೆದು ದಶ ದಿಶೆಯಲಿಂತು ಮೆರವೇ. ಅಖಿಲ ಲೋಕ ಸುರ ಸಮಾನ ರಹಿತ, ಅಖಿಲ ಲೋಕ ಸುರ ಸಮಾನ ರಹಿತ ಪ್ರಭುವೆನಿಪ ದಶಮುಖಕ್ಕೆ ಸಮನಿಹರೇ. ಪ್ರಭುವೆನಿಪ ದಶಮುಖಕ್ಕೆ ಸಮನಿಹರೇ. ಪ್ರಭು ವೆನಿಪ ದಶಮುಖಕ್ಕೆ ಸಮನಿಗರ್, ಪ್ರಭು ವೆನಿಪ ದಶಮುಖಕ್ಕೆ ಸಮನಿಗರ್. ವಿಜಯ ಧ್ವಜವ ಮೆರಸಿ ಗೆಲಿದೆ ದಶಮುಖನ ಸಿರಿಯ ವಿಜಯೇ, ದಶಮುಖನ ಸಿರಿಯ ವಿಜಯೇ, ದಶಮುಖನ ಸಿರಿಯ ವಿಜಯೇ. Prahastha,
ಮಹಾಪ್ರಭು,
ಕುಂಭಕರ್ಣ, Vibhishana, ನವಬ್ರಹ್ಮಲೊಬ್ಬನಾದ ಪೌಲಸ್ಯವಂತನ ಬ್ರಹ್ಮನ ಮೊಮ್ಮಗನು, ಕೈಕಸಾ ದೇವಿಯ ಗರ್ಭ ಸಂಜಾತನು, ವಿಶ್ವದೋಳ್ ಹೆಸರಾಂಕಿತ ಅಪ್ರತಿಮ ವೀರನು, ಸಸಾಮರ್ಥ್ಯ ಬಲದೋಳ್ ಸ್ವರ್ಣ ಲಂಕೆಯನ್ನೇ ನಿರ್ಮಾಣ ಮಾಡಿಕೊಂಡು ಅಳಕಾವತಿ ನಗರವನ್ನೇ ಅಣಕಿಸುವಂತಹ ಸಂಪತ್ ಸೌಭಾಗ್ಯಗಳಿಂದ ಕೂಡಿ ದಕ್ಷಿಣೇಶ್ವರ ದಕ್ಷಿಣೇಶ್ವರ ಎಂದು ಕೀರ್ತಿಶಾಲಿಯಾದ ನನ್ನ ಪರಾಕ್ರಮಕ್ಕೆ ಸರಿಸಾಟಿಯಾಗಿ ನಿಲ್ಲಬಲ್ಲ ವೀರನು ಧೀರನು ಅವನ್ಯಾವನಿರುವನು ಪ್ರಹಸ್ತ, ಅವನ್ಯಾವನಿರುವನು?
ಅಗ್ರಜ, ನಿಜ ಪ್ರಭು, ನಿಜ. ತಮಗೆ ಸರಿಸಾಟಿಯಾದವರು 14 ಲೋಕಗಳಲ್ಲಿ ಯಾರೂ ಇಲ್ಲ. ತಮ್ಮ ಹೆಸರನ್ನು ಕೇಳಿದ ಮಾತ್ರಕ್ಕೆ ಯಕ್ಷ, ಗರುಡ, ಗಂಧರ್ವ, ಕಿನ್ನರ, ಕಿಂಪುರುಷರಾದಿಯಾಗಿ ಎಲ್ಲರೂ ಗಡಗಡನೆ ನಡುಗುವರು.
ನಡಗಲೇಬೇಕು ಪ್ರಹಸ್ತ, ನಡಗಲೇಬೇಕು.
ರಾಜಮಾತೆ ಕೈಕಸಾದೇವಿಯ ಪುತ್ರರಾಗಿ ಜನಿಸಿ ಆ ಅರಿಯ ಉದರವನ್ನು ಬಗೆಯಲು ಕುತೂಹಲರಾಗಿರುವ ತಾವು ಪಾತಾಳ ಲೋಕವನ್ನು ಹೊಕ್ಕು ಬಲಿಚಕ್ರವರ್ತಿಯ ಮನೆ ಬಾಗಿಲನ್ನು ಕಾಯುತ್ತಿದ್ದ ಆ ಹರಿಯನ್ನು ಹಿಡಿಯಲು ಹೋದ ಪ್ರತಾಪಶಾಲಿಗಳಲ್ಲವೇ ತಾವು.
ಸಾಕು ಪ್ರಹಸ್ತ, ಹೊಗಳಿ ಹೊಗಳಿ ನಮ್ಮಗ್ರಜನನ್ನು ಹೊನ್ನ ಶೂರಕ್ಕೇರಿಸಲು ಪ್ರಯತ್ನಿಸಬೇಡ. ನಿಮ್ಮಂತಹವರ ಹೊಗಳಿಕೆಯಿಂದಲೇ ಮತಿಗೆಟ್ಟು ಶಕ್ತಿ ಸಾಮರ್ಥ್ಯಗಳಿರುವುದೆಂದು ತಿಳಿದು ಅಶ್ವಿನಿ ದೇವತೆಗಳಿಂದ ಅಶ್ವವನ್ನು ಹೊಂದಿ ನಿರ್ಮಲ ಭಾವದವರಾದ ಗಗನ ಸಖಿಯರನ್ನು ಸ್ಪರ್ಶ ಮಾಡಿ ಕೊನೆಗೆ ವೇದವತಿಯ ಶಾಪಕ್ಕೆ ಗುರಿಯಾದವನೇ ಈ ನಮ್ಮ ಅಗ್ರಜ
ವಿಭೀಷಣ. ಧರೆಯನ್ನು ಗೆಲಿಯುವೆ ಬರದೊಳಗೆ, ಧರೆಯನ್ನು ಗೆಲಿಯುವೆ ಬರದೊಳಗೆ, ಸುರರ ಕಡಿದಿಡುವೆ ದುರದೊಳಗೆ, ಧರೆಯನ್ನು ಗೆಲಿಯುವೆ ಬರದೊಳಗೆ. ಯಕ್ಷ ಗರುಡ ಗಂಧರ್ವರ ಪಿಡಿದು ಗದಾಘಾತದಿ ಮೆಟ್ಟಿ ಮೆರೆಯುವೆ. ಯಕ್ಷ ಗರುಡ ಗಂಧರ್ವರ ಪಿಡಿದು ಗದಾಘಾತದಿ ಮೆಟ್ಟಿ ಮೆರೆಯುವೆ, ಧರೆಯನ್ನು ಗೆಲಿಯುವೆ ಬರದೊಳಗೆ, ಸುರರ ಕಡಿದಿಡುವೆ ದುರದೊಳಗೆ, ಧರೆಯನ್ನು ಗೆಲಿಯುವೆ ಬರದೊಳಗೆ, ಧರೆಯನ್ನು ಗೆಲಿಯುವೆ ಬರದೊಳಗೆ, ಧರೆಯನ್ನು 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 ಗೆಲಿಯುವೆ ಬರದೊಳಗೆ. ವಿಭೀಷಣ, ಏನೆಂದು ನುಡಿಯುತ್ತಿರುವೆ? ಒಂದೇ ರಕ್ತದಲ್ಲಿ ಜನಿಸಿ ಒಂದೇ ತಾಯಿಯ ತೊಡೆಯ ಮೇಲೆ ಮಲಗೆದ್ದು ಅತುಳ ಪರಾಕ್ರಮಿಯು, ಭುವನ ಭೀಕರನು, ರಕ್ಕಸರಿಗೆ ರಕ್ಕಸನು, ದಿವಿಜರಲ್ಲಿ ದಿವಿಜರಂತೆ ನವವ್ಯಾಕರಣ ಪಂಡಿತನು ಆದ ಈ ನಮ್ಮ ಅಗ್ರಜನನ್ನು ನೀನೇ ನೀನೇ ಈ ರೀತಿ ಹೀಯಾಳಿಸಿ ಧಿಕ್ಕರಿಸಿ ಮಾತನಾಡುತ್ತಿರುವೆಯ? ಸಾಕು ಸಾಕು ಸಾಕು, ಸುಮ್ಮನೆ ಕುಳಿತುಕೋ.
ಭಲೆ ಭಲೆ ಕುಂಭಕರ್ಣ, ವಿಭೀಷಣನೇನು ಬಲ್ಲ ನನ್ನ ವಿಚಾರವನ್ನು? ನಾನು ಜಲಮಲ್ಲ, ಜಗತ್ತನ್ನೇ ಸೃಷ್ಟಿಸಿರುವ ಆ ಬ್ರಹ್ಮನನ್ನೇ ನನ್ನ ಅರಮನೆಯ ಪಂಚಾಂಗನು ಅಥವಾ ಪಂಡಿತನಾಗಿ ಮಾಡಿಕೊಂಡಿರುವೆನು.
ದಿಗ್ಭಿಕ್ತಿಯೇ ಬಿರಿದು ಗಗನವೇ ಹರಿದು ಪೃಥ್ವಿಯೇ ತಲ್ಲಣಗೊಳ್ಳುವಂತೆ ಮಾಡಬಲ್ಲ ಈ ದಶಕಂಠನು ಮೃಡನ ಭಕ್ತನು. 14 ಲೋಕಗಳಲ್ಲಿ ಅವನಿಗೊಬ್ಬನಿಗಲ್ಲದೆ ಮತ್ತಾರಿಗೂ ತಲೆಬಾಗನು ಈ ದಕ್ಷಿಣೇಶ್ವರನು. ಆ ನಾಟ್ಯ ಸ್ವರೂಪನು ನರ್ತಿಸುವ ಸಮಯದೋ ಪ್ರಹಸ್ತ
ಮಹಾಪ್ರಭು,
ನಾಟ್ಯ ಸ್ವರೂಪನು ನರ್ತಿಸುವ ಸಮಯದೋ ರಜತಗಿರಿಯ ಮೇಲೆತ್ತಿ ನಲಿದವನು ನಾನು. ಆ ಮುಕ್ಕಣ್ಣ ಶಿವನೇ ಮುಗ್ಗರಿಸಿ, ಆ ಮುಕ್ಕಣ್ಣ ಶಿವನೇ ಮುಗ್ಗರಿಸಿ ನಿಜ ಭಕ್ತನಾದ ನನ್ನನ್ನು ನೋಡಿ ಕರುಣಿಸಿ ವರವ ಇತ್ತು ಮೂ ಜಗವೇ ಅಚ್ಚರ್ಯ ಪಡುವಂತೆ ಮಾಡಿದ ಈ ದಶಕಂಠ ಸಾರ್ವಭೌಮಗೆ ಆಧಾರು ಸಾಟಿ. ಇಂತಹ ನನಗೆ ಸಾಮಾನ್ಯ ಸ್ತ್ರೀಯಾದ ವೇದವತಿಯ ಶಾಪ ಅದು ತೃಣಕ್ಕೆ ಸಮಾನವಾದದ್ದು.
ಸತ್ಯವನ್ನೇ ನುಡಿದಿರಿ,
ಶಿವ ಎಂಬ ಎರಡಕ್ಷರದಿಂದಲೇ ದೋಷ ನಿವಾರಣೆ ಮಾಡಿಕೊಳ್ಳಬಲ್ಲ ನಾನು ಆ ಕಬದ್ರಿಯನ್ನು, ಪಂಚಭೂತಗಳಿಗೆ ಒಡೆಯನಾದ ಪರಶಿವನನ್ನು, ಮೃತ್ಯುಂಜಯನನ್ನು ಆರಾಧಿಸಿ ನವವ್ಯಾಕರಣ ಪಂಡಿತನೆಂಬ ಬಿರುದಾಂಕಿತನು ನಾನು.
ಸತ್ಯವನ್ನೇ ನುಡಿದಿರಿ ಪ್ರಭು. ತಮ್ಮ ಈ ನುಡಿಗಳನ್ನು ಕೇಳುತ್ತಿದ್ದರೆ ಎಂತಹ ಹೇಡಿಗೂ ಧೀರತ್ವ ಬರುತ್ತದೆ. ತಮ್ಮ ಬಳಿಯಲ್ಲಿ ನಾನು ಮಹಾಮಂತ್ರಿಯಾದುದಕ್ಕೆ ನನ್ನ ಜನ್ಮ ಸಾರ್ಥಕವಾಯಿತು, ಸಾರ್ಥಕವಾಯಿತು.
ನಿಜ ನಿಜ. ಕಟುಬಟ ವೀರಸಿಂಹರನ್ನೆನೆಸಿ ತ್ರಿಜಗದೋಳ್ ರಾವಣ ಕುಂಭಕರ್ಣರೆಂಬ ಸಹೋದರರು ಸಿಡಿದೆದ್ದು ನಿಂತರೆ ಧರೆ ಉಳಿಯುವುದೇ? ಶತ್ರುಗಳು ಎದುರಾಗುವರೇ? ಅಜ ಹರಿ ಇಂದ್ರಾದಿ ದೇವತೆಗಳೇ ಗಡ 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 ಗಡನೆ ನಡುವರು. ಹೀಗಿರುವಲ್ಲಿ ನಮ್ಮ ಅಗ್ರಜನ ಸಾಧನೆ ಸಾಮಾನ್ಯವಾದದ್ದೇ. ಲೋಕನಾಯಕನು ವಾಸವಾಗಿದ್ದ ಕೈಲಾಸವನ್ನೇ ತನ್ನೆರಡು ತೋಳ್ಗಳಿಂದ ಎತ್ತಿ 14 ಲೋಕಗಳಲ್ಲಿಯೂ ಅಚ್ಚರಿಯನ್ನುಂಟು ಮಾಡಿದ ದಿಟ್ಟತನದ ಅಸುರ ವೀರ ನಾರಿಯ ಗರ್ಭ ಸಂಜಾತರು ಈ ರಾವಣ ಕುಂಭಕರ್ಣರು. ಹೀಗಿರುವಲ್ಲಿ ಮೃತ್ಯು ದೇವತೆಯೇ ನಮ್ಮನ್ನು ಮುಟ್ಟಲಾರಳು. ಕಾರಣ ಅಚಲವಾದ ಭಕ್ತಿಯಿಂದ ನಿತ್ಯ ನಿರಂಜನನನ್ನು ಭಜಿಸುತ್ತಾ ಸ್ತುತಿಸುತ್ತಾ ಮೃತ್ಯುಂಜಯನನ್ನೇ ವಶಪಡಿಸಿಕೊಂಡಿರುವ ನಮಗೆ ಅವಳೆಂದಿಗೂ ಸೋದರಿಯಲ್ಲದೆ ವಿರೋಧಿಯಾಗಲಾರಳು. ನಾವು ಮುನಿದು ನಿಂತರೆ ಮುಕ್ಕಣ್ಣನೇ ಬೆಚ್ಚಿ ಬೆರಗಾಗುವನು. ಎಚ್ಚರವಿರಲಿ ಲೋಕಲೋಕಕ್ಕೆ, ಎಚ್ಚರವಿರಲಿ ಲೋಕಲೋಕಕ್ಕೆ, ಎಚ್ಚರವಿರಲಿ ಲೋಕಲೋಕಕ್ಕೆ.
ಹೌದು ಹೌದು ಕುಂಭಕರ್ಣ, ನಿನ್ನ ಮಾತುಗಳೆಲ್ಲವೂ ಸತ್ಯ. ಶತಯೋಜನೆ ಶರದಿಯನ್ನು ದಾಟಲು ಸಪ್ತ ಋಷಿಗಳಿಗೆ ಆಗಲಿ ದೇವತೆಗಳಿಗೆ ಆಗಲಿ ನನ್ನ ಅಜಾತ ಶತ್ರು ಹರಿಯಿಂದಲೂ ಸಾಧ್ಯವಿಲ್ಲ.
ರಾವಣೇಶ್ವರ,
ವಿಭೀಷಣ,
ಪುಷ್ಪಕೋಟಿ ಸಮಸ್ತೋತ್ರಂ ಸ್ತೋತ್ರಕೋಟಿ ಸಮಂ ಜಪಂ ಜಪಕೋಟಿ ಸಮಂ ಧ್ಯಾನಂ ಧ್ಯಾನಕೋಟಿ ಸಮಕ್ಷಮ ಸಮಕ್ಷಮ ಸಮಕ್ಷಮ. ರಾವಣೇಶ್ವರ, ಜಯಲಕ್ಷ್ಮಿಯು ನಿನ್ನ ಸೊತ್ತಲ್ಲ, ನಿನ್ನ ಸೋದರಿಯೂ ಅಲ್ಲ. ಆದರೂ ಪಂಡಿತನೇ ಆಗಲಿ ಪಾಮರನೇ ಆಗಲಿ ಪತಿತನಾಗಿ ನಡೆದಿದ್ದರೂ ಮನವರಿಕೆ ಮಾಡಿಕೊಂಡು ದುಷ್ಕರ್ಮ ಕಾರ್ಯಗಳನ್ನು ತ್ಯಜಿಸಿ ಸತ್ಕಾರ್ಯಗಳನ್ನು ಮಾಡುತ್ತಾ ಯಾರು ದೈವವನ್ನು ಸದಾ ನಂಬಿ ಅವನನ್ನೇ ನೆನೆಯುತ್ತಾ ನೆನೆಯುತ್ತಾ ನೈತಿಕವಾದ ಕರ್ಮವನ್ನಾಚರಿಸಿ ಸತ್ಪುರುಷ ಶೀಲನಾಗುವನು ಅಂತಹವನನ್ನು ದೈವವು ರಕ್ಷಿಸಬಲ್ಲದು. ಜಯಲಕ್ಷ್ಮಿಯೂ ಒಲಿಯಬಲ್ಲಳು.
ವಿಭೀಷಣ,
ಅಗ್ರಜ,
ಈ ನಿನ್ನ ನಿದ್ದಾಸ್ತವನ್ನು ಕೇಳಿ ಕೇಳಿ ನನ್ನ ಕ್ರೋಧವೇಶವನ್ನು ನಾನೇ ನುಂಗುತ್ತಿರುವೆನು. ನೀನಲ್ಲದೆ ಅನ್ಯರಾರಾದರೂ ಈ ರೀತಿ ಮಾತನಾಡಿದರೆ ಇಷ್ಟರ ಹೊತ್ತಿಗೆ ಅವರ ಶಿರಸ್ಸು ಚದಳಿಯಲ್ಲಿ ತೇಲುತ್ತಿತ್ತು.
ಅಣ್ಣ!
ಏನಿದು ಭೀಕರ ಧ್ವನಿ?
ಅಣ್ಣ! ಅಣ್ಣಯ್ಯ!
ತಂಗಿ ಶೂರ್ಪನಖ, ಏನಾಯಿತು?
ಅಣ್ಣ!
ಯಾರಿಂದ ನಿನಗೆ ಈ ಸ್ಥಿತಿ ಉಂಟಾಯಿತು?
ಅಣ್ಣ, ನಾನು ದಂಡಕಾರಣ್ಯಕ್ಕೆ ಹೋದೆ ಅಣ್ಣ. ಅಲ್ಲಿ ಹತ್ಮಾಣ ರಾಮ ಅವನ ತಮ್ಮ ಹತ್ಮಾಣ ಈ ಕಾರ್ಯ ಮಾಡಿದ್ರಣ್ಣ.
ನನಗೊಂದು ಅರ್ಥವಾಗುತ್ತಿಲ್ಲವಲ್ಲ ಅಕರಾಕ್ಷ.
ಅಣ್ಣ, ಉರಿ ಉರಿ ಅಣ್ಣ ಉರಿ.
ದಂಡಕ ಅಮ್ಮ ಸಾವಧಾನ. ದಂಡಕಾರಣ್ಯದಲ್ಲಿ ಮೂರು ಜನ ನರಮಾನವರ ಪ್ರವೇಶವಾಗಿರುವುದು. ಅಲ್ಲಿ ರಾಮ, ಲಕ್ಷ್ಮಣ, ಸೀತೆ.
ಸೀತೆ, ಜನಕರಾಜನ ಮಗಳು ಸೀತೆ.
ಹೌದಣ್ಣ,
ಮುಂದೇನಾಯಿತು?
ಮಹಾಪ್ರಭು, ಆ ಸೀತೆಯು ನೋಡಲು ಬಹಳ ಸುಂದರವಾಗಿದ್ದು ಆಕೆಯನ್ನು ಒರೆಸಿಕೊಡು ಬರಲೆಂದು ಹೋದಾಗ ರಾಮನ ತಮ್ಮ ಲಕ್ಷ್ಮಣ ಇವರ ಮೂಗು ಕಿವುಗಳನ್ನು ಕೊಯ್ದು ಕಳಿಸಿರುವರು.
ಹೌದಣ್ಣ, ಹಾ
ಅಪಮಾನ, ಅಪಮಾನ!
ಹೌದಣ್ಣ.
ಪಿಡಿವೆಂ ಕ್ಷಣದಲ್ಲಿ ನೀಚರ, ಪಿಡಿವೆಂ ಕ್ಷಣದಲ್ಲಿ ನೀಚರ, ಜಯಿಸಿ ತರುವೆ ನಾನ್ ಜಾನಕಿಯನ್ನ, ಜಯಿಸಿ ತರುವೆ ನಾನ್ ಜಾನಕಿಯನ್ನ. ತೋರ್ದಂಡನೆ ಸೀಮನೆದುರು, ತೋರ್ದಂಡನೆ ಸೀಮನೆದುರು, ಬರಲಿ ಬರಲಿ ಕಡಿದಿಡುವೆರಣದಳು, ಬರಲಿ ಬರಲಿ ಕಡಿದಿಡುವೆರಣದಳು, ಪಿಡಿವೆಂ ಕ್ಷಣದಲ್ಲಿ ನೀಚರ. ಆರಿಲ್ಲ ಗೆಲ್ಲಲೆನ್ನ ದರೆಯಲ್ಲಿ ತೋರಿಲ್ಲಿ ಎರಿಗಳ್ಳ ಗಂಧರ್ವರ್, ಆರಿಲ್ಲ ಗೆಲ್ಲಲೆನ್ನ ದರೆಯಲ್ಲಿ ತೋರಿಲ್ಲಿ ಎರಿಗಳ್ಳ ಗಂಧ. ಪಿಡುವೆ ನಂ ಕೂಳನ, ಪಿಡುವೆ ನಂ ಕೂಳನ, ಬರಲಿ ಬರಲಿ ಕಡಿದಿಡುವರಣದಳು, ಬರಲಿ ಬರಲಿ ಕಡಿದಿಡುವರಣದಳು, ಪಿಡುವೆಂ ಕ್ಷಣದಲ್ಲಿ ನೀಚರ, ಜಯಿಸಿ ತರುವೆ ನಾನ್ ಜಾನಕಿಯನ್ನ, ಜಯಿಸಿ ತರುವೆ ನಾನ್ ಜಾನಕಿಯನ್ನ. ದೋರ್ದಂಡ ನಿಸ್ಸೀಮನೆದುರು, ದೋರ್ದಂಡ ನಿಸ್ಸೀಮನೆದುರು, ಬರಲಿ ಬರಲಿ ಕಡಿದಿಡುವರಣದಳು, ಪಿಡುವೆಂ ಕ್ಷಣದಲ್ಲಿ ನೀಚರ, ನೀಚರ, ನೀಚರ. ನೋಡಿದೆ ಕುಂಭಕರ್ಣ,
ಅಗ್ರಜ, ಸಹಿಸಲಾರದ ಅಪಮಾನ. ಅಗ್ರಜ, ದಾನವ ಸೋದರಿಯಂ ಆ ದಾನವ ಸೋದರಿಯಂ ಆ ನರೋದಮರು ಅಪಮಾನಗೊಳಿಸಿದರೆ ಏ ಏ ಅಗ್ರಜ, ನಾಂ ಸಹಿಪೆನೆ. ನಾಂ ಸಹಿಪೆನೆ. ಏ ಆ ನರಾಧಮರ ಧೂಳ್ಗೈದು ಮೆರವೇ. ಏ ಏ ಏ ಸಹಿಸಲಾರದ ಅಪಮಾನ, ಸಹಿಸಲಾರದ ಅಪಮಾನ. ರಾಕ್ಷಸ ಕುಲ ಧೀಮಂತರೆನಿಸಿ ಕನಸು ಮನಸ್ಸಿನಲ್ಲಿಯೂ ನಮ್ಮನ್ನು ಸ್ಮರಣೆ ಮಾಡದವರು ನಮ್ಮನ್ನು ಕೆಣಕಿ ಉಳಿಯಲು ಸಾಧ್ಯವಿಲ್ಲ. ಹೀಗಿರುವಲ್ಲಿ ನಮ್ಮ ದಂಡಕಾರಣ್ಯಕ್ಕೆ ಬಂದು ನಮ್ಮ ದೈತ್ಯ ಸಹೋದರಿಯನ್ನು ಈ ರೀತಿಯಾಗಿ ಅಪಮಾನಗೊಳಿಸಿದರೆ ಆ ನರಾಧಮರು. ಅಗ್ರಜ, ನಡೆ, ಪರಿವಾರ ಸಮೇತರಾಗಿ ಹೋಗಿ ಅವರನ್ನು ಅಲ್ಲಿಯೇ ಧ್ವಂಸ ಮಾಡಿ ಬರೋಣ.
ಅಣ್ಣ
ಇಲ್ಲವಾದಲ್ಲಿ ನನಗನುಮತಿಯನ್ನು ಕೊಡು, ನಾನೇ ಹೋಗಿ ಅವರನ್ನು ರಣಚಂಡಿ ಔತಣವನ್ನು ಉಣಿಸಿ ಬರುತ್ತೇನೆ.
ಅಣ್ಣ,
ಕುಂಭಕರ್ಣ, ಸೋದರಿಯಾದ ಮಾತ್ರಕ್ಕೆ ಇವಳ ಮಾತು ಪರಿಗ್ರಾಹ್ಯವಲ್ಲ.
ಮತ್ತಿನ್ನೇನು?
ಶೂರ್ಪನಖ, ಹೀಗೆ ಬಾ, ಹೀಗೆ ಬಾ. ಅವರು ನಿನ್ನನ್ನು ಸುಮ್ಮನೆ ಘಾಸಿಗೊಳಿಸಿದರೇನೆ?
ಹೌದಣ್ಣ.
ಇಲ್ಲ ಇಲ್ಲ, ನೀನೇನೋ ಸ್ವೇಚ್ಛೆಯಾಗಿ ವರ್ತಿಸಿರುವೆ, ನಾನು ನಂಬುವುದಿಲ್ಲ. ನಿಜ ಹೇಳು.
ಹೇಳುವುದಿನ್ನೇನು, ಕೇಳುವುದಿನ್ನೇನು? ನಮ್ಮ ಹೆಲ್ಲೆಯಾದ ದಂಡಕಾರಣ್ಯದಲ್ಲಿ ನೆಲೆಸಿ ನಮಗೆ ಅನ್ಯಾಯ ಎಸಗಿರುವ ಆ ನರಮಾನವರು ಇನ್ನೆಂಥ ಬಲಶಾಲಿಗಳಾಗಿರಬಹುದು?
ಅಣ್ಣ, ಸೀತೆ ಬಹಳ ಸುಂದರವಾಗಿರುವಳಣ್ಣ. ಅವಳನ್ನು ಏ ಮಾಡಿ ಅಪಹರಿಸಬೇಕಣ್ಣ.
ಭಲೆ ಭಲೆ ತಂಗಿ, ನಾಸಿಕ ಹೋದರೂ ನಿನಗೆ ಬುದ್ಧಿ ಮಾತ್ರ ಚುರುಕಾಗೇ ಇದೆ. ನೀನಿನ್ನು ಅಂತಃಪುರಕ್ಕೆ ಹೋಗಿ ಔಷಧೋಪಚಾರವನ್ನು ಮಾಡಿಸಿಕೋ. ಅಕರಾಕ್ಷ, ತಂಗಿಗೆ ಔಷಧೋಪಚಾರವನ್ನು ಮಾಡಿಸು.
ಏ ಬರ್ರ, ಏ ಬರ್ರ, ಏ ಬರ್ರ, ಏ ಬರ್ರ.
ಅಕರಾಕ್ಷ, ನೀನೀಗಲೇ ಹೋಗಿ ಮಾವನಾದ ಮಾರೀಚನನ್ನು ಬರಮಾಡು.
ಶಂಭೋ ಮಹಾದೇವ, ಶಂಭೋ ಮಹಾದೇವ.
ಬಾ ಮಾವ ಬಾ.
ರಾವಣೇಶ್ವರ, ನನ್ನನ್ನು ಕರೆಸಿದ ಕಾರಣವೇನು?
ಮಾವ, ನನ್ನ ತಂಗಿ ಶೂರ್ಪನಖ ದಂಡ ಕಾರಣಕ್ಕೆ ತೆರಳಿದಳಂತೆ. ಅಲ್ಲಿ ರಾಮ ಲಕ್ಷ್ಮಣ ಸೀತೆ ಮೂವರು ಸೇರಿ ನನ್ನ ತಂಗಿಯ ಕಿವಿಮೂಗನ್ನು ಕೊಯ್ದು ಅಪಮಾನ ಮಾಡಿ ಕಳಿಸಿದರು. ನೀನು ಬಹುಸಜ್ಜನು. ನನ್ನ ತಂಗಿ ಹೇಳಿದಂತೆ ಅವರೇನು ಮಾನವರು ಅಥವಾ ದಾನವರು ಗುರುತಿಸಿ ಹೇಳು.
ಹಾ ರಾವಣೇಶ್ವರ, ದಾನವ ಸಂಹಾರಕ್ಕಾಗಿ ಮಾನವರಾಗಿ ಸಂಚರಿಸುತ್ತಿರುವರು.
ಅಸತ್ಯವನ್ನು ನುಡಿಯುತ್ತಿರುವೆ.
ನಾನು ಸತ್ಯವನ್ನೇ ನುಡಿಯುತ್ತಿರುವೆ.
ನಾನು ಹೇಳುತ್ತೇನೆ ಆ ಸತ್ಯ.
ನಾನು
ಈ ರಾವಣನ ಸಮಕ್ಷಮದಲ್ಲಿ ಸಮಸ್ವರದಿಂದ ಉತ್ತರ ಕೊಡುವುದನ್ನು ಎಲ್ಲಿಂದ ಕಲಿತೆ? ವಿಭೀಷಣ, ಈತನ ಕಂಕಲಿರುವ ತಾಳೆಗರಿಯನ್ನು ಕಿತ್ತು ಸಮುದ್ರದಲ್ಲಿ ಬಿಸಾಡು.
ಅಗ್ರಜ, ರಾವಣೇಶ್ವರ, ಶಾಂತನಾಗು. ದುಡುಕದಿರು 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 ರಾವಣೇಶ, ದುಡುಕಿದು ದುಡುಕದಿರು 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 ರಾವಣೇಶ, ದುಡುಕಿ ನೀ ಕೆಡಬೇಡ ಲಂಕೇಶ. ದುಡುಕದಿರು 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 ರಾವಣೇಶ. ಆ ಅಗ್ರಜ, ವಿಘ್ನ ದಾನವನಾಗಿ ವೀರಾಧಿ ವೀರನೆನ್ನಿಸಿ. ಅಗ್ರಜ, ದೇವದಾನವನಾಗಿ ವಿರಾಧಿ ವೀರನೆನಿಸಿ ಕೆಡನ್ನು ಬಯಸುವುದು ಬಲು ಮೋಸವಾಗುವುದು. ರಾವಣೇಶ್ವರ, ಕೆಡನ್ನು ಬಯಸುವುದು ಬಲು ಮೋಸವಾಗುವುದು. ದುಡುಕದಿರು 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 ರಾವಣೇಶ, ದುಡುಕಿನೇ ಕೆಡಬೇಡ ಲಂಕೇಶ. ದುಡುಕದಿರು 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 ರಾವಣೇಶ. ಆ ರಾವಣೇಶ್ವರ, ಈ ಲಂಕಾ ರಾಜ್ಯದಲ್ಲಿ ಭವಿಷ್ಯ ಹೇಳುವವನೆಂದರೆ ಈ ಮಾರೀಚನೊಬ್ಬನೇ.
ವಿಭೀಷಣ,
ಈ ಗುರು ನಿಂದನೆಯು ನನ್ನಿಂದ ಸಾಧ್ಯವಿಲ್ಲ.
ನಿಲ್ಲು ಮಾವ, ನಿಲ್ಲು. ನೀನು ಪ್ರಜೆ, ನಾನು ಪ್ರಭು. ನೀನು ಆಶ್ರಿತನು, ನಾನು ಆಶ್ರಯದಾತನು. ಇದುವರೆಗೂ ನನ್ನುಟ್ಕೊಂಡು ಬೆಳೆದಿರುವೆ. ನೀನು ನನಗೊಂದು ಸಹಾಯ ಮಾಡಲೇಬೇಕು.
ನನ್ನಿಂದಾಗಬೇಕಾದ ಸಹಾಯವೇನು?
ಮಾವ, ಆ ಸೀತೆ ಬಹು ಸೌಂದರ್ಯವತಿ. ಆಕೆಯನ್ನು ಒತ್ತು ತರಬೇಕು. ಇದಕ್ಕೆ ನಿನ್ನ ಸಹಾಯ ಅಗತ್ಯವಾಗಿ ಬೇಕು.
ಸಾರ್ವಭೌಮ, ನನ್ನ ಇಳಿಯ ವಯಸ್ಸಿನಲ್ಲಿ ಇಂಥ ಅಪಕೃತ್ಯವನ್ನು ಮಾಡಿ ನಾನು ಜೀವಿಸಲಾರೆನು. ನನ್ನಿಂದ ಸಾಧ್ಯವಿಲ್ಲ.
ನಾನು ಹೇಳದಂತೆ ಮಾಡದಿದ್ದರೆ ನಿನ್ನ ಶಿರಸ್ಸನ್ನು ಕತ್ತರಿಸಿ ಸಮುದ್ರದಲ್ಲಿ ಬಿಸಾಡುವೆನು.
ಛೇ, ಇವನ ಕತ್ತಿಲ್ಲೇ ಸಾಯುವುದಕ್ಕಿಂತ ಶ್ರೀರಾಮನ ಬಾಣಕ್ಕೆ ತುತ್ತಾಗಿ ಸಾಯುವುದೇ ಲೇಸು. ಹಾ ರಾವಣ, ನಾನು ಹೇಮಸಾರಂಗ ರೂಪವನ್ನು ಧರಿಸಿ ರಾಮ ಲಕ್ಷ್ಮಣರನ್ನು ಬಹುದೂರ ಕರೆದುಕೊಂಡು ಹೋಗುವೆನು. ನಂತರ ನಿನ್ನ ಮನ ಬಂದಂತೆ ಮಾಡಿಕೋ.
ಹಾಗೇ ಮಾಡು ಮಾವ. ಪ್ರಹಸ್ತ, ಕುಂಭಕರ್ಣ,
ಮಹಾಪ್ರಭು,
ಅಗ್ರಜ,
ಇನ್ನು ನಮ್ಮ ಕಾರ್ಯವು ಸಾಧಿಸಿದಂತೆ ಸರಿ.
ಹಾಗಾದರೆ ದಂಡಕಾರಣ್ಯಕ್ಕೆ ಹೋಗಲು ಪರಿವಾರವನ್ನೆಲ್ಲ ಎಚ್ಚರಿಸಲೇ ಮಹಾಪ್ರಭು?
ಬೇಡ ಬೇಡ ಪ್ರಹಸ್ತ, ನೀನೊಬ್ಬನೇ ನನ್ನ ಸಂಗಡ ಬಂದರೆ ಸಾಕು. ಮಾರ್ಗ ಮಧ್ಯದಲ್ಲಿ ವಿಚಾರವನ್ನು ತಿಳಿಸಿ ಮಾರ್ಗ ಮಧ್ಯದಿಂದಲೇ ಹಿಂದಿರುಗಿಸುವೆನು. ಇನ್ನು ನಮ್ಮ ಮುಂದಿನ ಕಾರ್ಯ ಸೀತಾಪಹರಣ, ಸೀತಾಪಹರಣ, ಸೀತಾಪಹರಣ.